Darshan ದೋಖಾ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಮತ್ತೊಂದು ತುರ್ತು ಸುದ್ದಿಗೋಷ್ಠಿಯನ್ನ ಕರೆಯಲಾಗಿದೆ. ಮತ್ತೊಬ್ಬ ಸೆಲೆಬ್ರಿಟಿ ಕುಟುಂಬಕ್ಕೆ ವಂಚನೆ ಮಾಡಿದ್ದಾರೆ Aruna Kumari ಅಂತ ಹೇಳಲಾಗ್ತಾ ಇದೆ. ಈ ಕುರಿತಂತೆ ಈಗ ಕೆಲವೇ ಕ್ಷಣಗಳಲ್ಲಿ ಮತ್ತೊಂದು ತುರ್ತು ಸುದ್ದಿಗೋಷ್ಠಿ ಆರಂಭ ಆಗ್ತಾ ಇದೆ. Aruna Kumari ಜಾತಕವನ್ನ ಬಯಲು ಮಾಡೋ ಸಾಧ್ಯತೆ ಇದೆ. ಚಿತ್ರ ಸಾಹಿತಿ Nagendra Prasad ಈ ಒಂದು ಸುದ್ದಿಗೋಷ್ಠಿಯನ್ನ ಕರೆದಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಈ ಒಂದು ಸುದ್ದಿಗೋಷ್ಠಿ ಆರಂಭ ಆಗಲಿದೆ. ಈ ಸುದ್ದಿಗೋಷ್ಠಿಯಲ್ಲಿ ಚಿತ್ರ ಸಾಹಿತಿ Nagendra Prasad ಅವರು Aruna Kumari ಬಗ್ಗೆ ಯಾವ ಸ್ಫೋಟಕ ಮಾಹಿತಿಯನ್ನ ಹೊರ ಹಾಕ್ತಾರೆ ಅನ್ನುವಂಥದ್ದು ಸದ್ಯಕ್ಕಿರುವಂತಹ ಕುತೂಹಲ. ಯಾಕಂದ್ರೆ ಐದು ಗಂಟೆಗೆ ಸುದ್ದಿಗೋಷ್ಠಿಯಲ್ಲಿ ನಾನು ಎಲ್ಲಾ ಮಾಹಿತಿಯನ್ನ ಕೊಡ್ತೀನಿ ಅಂತ Nagendra Prasad ಅವ್ರು ಹೇಳಿದ್ರು. ಹಾಗಾಗಿ Aruna Kumari ಅವರ ಬಗ್ಗೆ Nagendra Prasad ಅವರಿಗೆ ಯಾವ ಮಾಹಿತಿ ಗೊತ್ತು, ಈಕೆ ಇದೇ ರೀತಿ ಬೇರೆಯವರಿಗೂ ಕೂಡ ವಂಚನೆಯನ್ನ ಮಾಡಿದ್ದಾಳ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಪೂರಕ ದಾಖಲೆಗಳು Nagendra Prasad ಅವರ ಬಳಿ ಇದೆಯಾ, ಇದೆಲ್ಲದ್ರ ಬಗ್ಗೆ Nagendra Prasad ಅವರು ಏನ್ ಮಾಹಿತಿಯನ್ನ ಕೊಡ್ಲಿದ್ದಾರೆ ಅನ್ನುವಂಥದ್ದು ಸದ್ಯದ ಕುತೂಹಲ. ಕೆಲವೇ ಕ್ಷಣಗಳಲ್ಲಿ ಈ ತುರ್ತು ಸುದ್ದಿಗೋಷ್ಠಿ ಆರಂಭ ಆಗತ್ತೆ. ಇನ್ನು ಈ ಎಲ್ಲಾ ಬೆಳವಣಿಗೆಗಳ ಮಧ್ಯೆ ಅಜ್ಞಾತ ಸ್ಥಳದಲ್ಲಿ Darshan ಹಾಗೆ umapathy ಭೇಟಿ ಮಾಡಿ ಮಾತುಕತೆ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮಾತುಕತೆ ಮೂಲಕ ಸಮಸ್ಯೆಯನ್ನ ಬಗೆಹರಿಸಿಕೊಂಡಿರುವ ಸಾಧ್ಯತೆ ಕೂಡ ಇದೆ. ಯಾವುದೇ ಗೊಂದಲ ಬೇಡ ಅನ್ನುವಂಥ ಒಂದು ತೀರ್ಮಾನಕ್ಕೆ ಇಬ್ರು ಕೂಡ ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮಧ್ಯಾಹ್ನ ಮೂರು ಗಂಟೆಗೆ ಮನೆಯಿಂದ ನಟ Darshan ಅವ್ರು ಹೊರ ಹೋಗಿದ್ರು. ಏನು umapathy ಅವರು ಕೂಡ ಮನೆಯಿಂದ ಹೊರ ಹೋಗಿದ್ರು. ಜನತಾ ಬಜಾರ್ ಬಳಿಯ ಅಪಾರ್ಟ್ಮೆಂಟ್ ನಲ್ಲಿ ಇಬ್ರು ಕೂಡ ಚರ್ಚೆ ಮಾಡಿದ್ದಾರೆ. ಇನ್ಯಾವುದೇ ರೀತಿಯಾದಂತಹ ಗೊಂದಲ ಬೇಡ, ನಾವಿಬ್ರು ಕೂಡ ಮಾತುಕತೆ ಮೂಲಕ ಇದನ್ನ ಇಲ್ಲಿಗೆ ತೀರ್ಮಾನ ಮಾಡ್ಬಿಡೋಣ ಅಂತ ಒಂದು ಡಿಸಿಷನ್ಗೆ ಬಂದಿರುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಮೂರ್ ಗಂಟೆಗೆ ನಟ Darshan ಅವ್ರ ಮನೆಯಿಂದ ಹೋಗಿದ್ರು, ಅದರ ಜೊತೆಗೆ umapathy ಅವರು ಕೂಡ ಹೋಗಿದ್ರು. ಜನತಾ ಬಜಾರ್ ಬಳಿಯ ಅಪಾರ್ಟ್ಮೆಂಟ್ ನಲ್ಲಿ ಇಬ್ರು ಕೂಡ ಆ ಮಾತನಾಡಿದ್ದಾರೆ, ಇಬ್ರು ಕೂಡ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಈ ಒಂದು ಬಿಗ್ ಟ್ವಿಸ್ಟ್ ಸಿಕ್ಕಿದಂತಹ ಪ್ರಕರಣವನ್ನ ಇಬ್ರು ಮಾತುಕತೆ ಮುಖಾಂತರವೇ ಬಗೆಹರಿಸಿಕೊಂಡಿರುವಂತಹ ಸಾಧ್ಯತೆಗಳು ಕೂಡ ಇದೆ. ಯಾಕಂದ್ರೆ ಮನೆಯಿಂದ ಹೋಗೋ ಮುಂಚೆ Darshan ಅವರು umapathy ಪರವಾಗೇ ಮಾತಾಡಿದ್ರು. ನಮ್ಮಿಬ್ರು ಸ್ನೇಹ ಸಾಯೋ ತನಕ ಹೀಗೆ ಇರುತ್ತೆ, ಹರ್ಷ ನನಗೆ ಎಷ್ಟು ಇಂಪಾರ್ಟೆಂಟು umapathy ಅವ್ರು ಕೂಡ ನನ್ಗೆ ಅಷ್ಟೇ ಇಂಪಾರ್ಟೆಂಟು, ನಮ್ಮನ್ನ ದೂರ ಮಾಡೋದಕ್ಕೆ ಯಾರಿಂದಲೂ ಕೂಡ ಆಗೋದಿಲ್ಲ ಅಂತ Darshan ಅವ್ರು ಹೇಳಿದ್ರು. ಈ ಒಂದು ಸ್ಟೇಟ್ಮೆಂಟ್ ಬಳಿಕ umapathy ಅವರನ್ನ Darshan ಅವರು ಭೇಟಿ ಆಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇಬ್ರು ಕೂಡ ಮಾತುಕತೆ ಮೂಲಕ ಈ ಒಂದು ವಿಷಯವನ್ನ ಇತ್ಯರ್ಥ ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನನಗೆ ಪರಿಚಯ ಇರೋರಿಗೂ ವಂಚನೆ ಆಗಿದೆ. Darshan ಜೊತೆ ಅವರೊಂದಿಗೆ ಮಾತುಕತೆಯನ್ನ ನಡೆಸಲಾಗಿದೆ. ಐದು ಗಂಟೆಗೆ ಸುದ್ದಿಗೋಷ್ಠಿಯಲ್ಲಿ ಮಾತಾಡ್ತಾರೆ. ಪ್ರೆಸ್ ಕ್ಲಬ್ಗೆ ಅವರನ್ನೇ ಕರ್ಕೊಂಡ್ ಬರ್ತೀವಿ. Aruna Kumari ಜೊತೆ ವ್ಯವಹಾರ ಆಗಿದೆ, ಮೋಸ ಹೋದವರು ಕೂಡ ಸುದ್ದಿಗೋಷ್ಠಿಯಲ್ಲಿ ಇರ್ತಾರೆ. ಅರುಣಾ ಕುಮಾರಿಯಿಂದ ಇನ್ನೆಷ್ಟು ಮಂದಿಗೆ ಮೋಸ ಆಗಿದೆ ಅನ್ನುವಂಥದ್ದು ಸಂಜೆ ಪ್ರೆಸ್ ಮೀಟ್ ನಲ್ಲಿ ಗೊತ್ತಾಗತ್ತೆ ಅಂತ ಆ Nagendra Prasad ಅವ್ರು ಹೇಳಿದ್ದಾರೆ. Aruna Kumari ಅವರು ಈ ರೀತಿ ಮಾಡ್ತಾ ಇರುವಂತದ್ದು ಇದೇ ಮೊದಲಲ್ಲ, ಈ ಹಿಂದೆ ಕೂಡ ಈ ರೀತಿ ವಂಚನೆಯನ್ನ ಮಾಡಿದ್ದಾರೆ. ಸೊ ವಂಚನೆಗೊಳಗಾದವರು ಸ್ವತಃ ಬಂದು ಪ್ರೆಸ್ ಕ್ಲಬ್ ನಲ್ಲಿ ಮಾಹಿತಿಯನ್ನ ಹಂಚ್ಕೊಳ್ತಾರೆ ಪ್ರೆಸ್ ಮೀಟ್ ನಲ್ಲಿ ಅಂತ Nagendra Prasad ಅವ್ರು ಹೇಳಿದ್ದಾರೆ.
ನಾನು ಯಾರೋ ಪರಿಚಯ ಇರೋರೊಬ್ರಿಗೆ, ನಮ್ಮ ಸ್ನೇಹಿತರೊಬ್ರಿಗೆ ಅವ್ರ ಜೊತೆ ಒಂದಷ್ಟು ಇದಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ನನಗೆ ಬಂದು ಹೇಳಿದ್ರು.
ಹಾ.
ನಾನು ತಕ್ಷಣ Darshan ಅವ್ರ ಹತ್ರ ಮತ್ತು umapathy ಅವ್ರ ಹತ್ರ ಅವ್ರನ್ನೂ ಕೂರಿಸಿ ಮಾತಾಡಿದೆ.
ಹ್ಮ್
ಮಾತಾಡ್ಸಿದ್ಮೇಲೆ ಬೇರೆ ಒಂದಷ್ಟು ಬೇರೆ ರೀತಿಯ ವಿಚಾರಗಳು ಬೆಳಕಿಗೆ ಬಂತು. ಈಗ ಐದು ಗಂಟೆಗೆ ಅವರೇ ಮಾತಾಡ್ತಾರೆ.
ಹ್ಮ್ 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 ಅಂದ್ರೆ ಚಿತ್ರರಂಗಕ್ಕೆ ಸಂಬಂಧಪಟ್ಟವ್ರೇನಾ ಅವರು?
ಚಿತ್ರ ಅಲ್ಲ, ಚಿತ್ರರಂಗದವರಲ್ಲ.
ಓಕೆ, ಹಾ. ಅಂದ್ರೆ ನಾವು ಕೇಳ್ಪಟ್ವಿ ಮತ್ತೊಬ್ರು ಸೆಲೆಬ್ರಿಟಿ ಕುಟುಂಬಕ್ಕೆ ಈ ತರ ಆಗಿದೆ ಅಂತ, ಸೊ ಅದಕ್ಕೆ ಕೇಳ್ತಾ ಇದ್ದೀನಿ. ಚಿತ್ರರಂಗಕ್ಕೆ ಸಂಬಂಧಪಟ್ಟವರಲ್ಲ, ನಿಮಗೆ ಪರಿಚಯ ಇರೋರು.
ಗೊತ್ತಿಲ್ಲಮ್ಮ, ಗೊತ್ತಿಲ್ಲ ಗೊತ್ತಿಲ್ಲ. ಹೌದು ಹೌದು.
ಈಗ ಪ್ರೆಸ್ ಮೀಟ್ ಅಲ್ಲಿ ಅಫ್ಕೋರ್ಸ್ ಅವ್ರು ಇನ್ ಡೀಟೇಲ್ ಹೇಳ್ತಾರೆ. ಅಂದ್ರೆ ಒಂದು ಪ್ರೈಮರಿ ಆಗಿ ಮಾಹಿತಿ ಕೊಡೋದಾದ್ರೆ ಯಾವ ತರ ವಂಚನೆ ಅಂದ್ರೆ, ಈಗ ಆರೋಪಿ ಸ್ಥಾನದಲ್ಲಿ ನಿಂತಿದ್ದಾರಲ್ಲ Aruna Kumari, ಅವ್ರ ಜೊತೆ ಏನಾದ್ರೂ ಕಾಂಟ್ಯಾಕ್ಟ್ ಇತ್ತಾ, ಆ ಥರದ್ದೇನಾದ್ರೂ ಹೇಳ್ಬೋದಾ?
ಈ ಇನ್ನೊಂದು ಅರ್ಧ ಗಂಟೆ ಬಿಟ್ರೆ ಎಲ್ಲ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಅವ್ರು ಹೇಳ್ತಾರೆ, ಅವ್ರು ಮಾತಾಡ್ತಾರೆ, ನಾನು ಕರ್ಕೊಂಡ್ ಬರ್ತೀನಿ ಅವ್ರನ್ನ ಪ್ರೆಸ್ ಕ್ಲಬ್ಗೆ.
ಹಾ, ಫೈನ್. ಈಗ ವಂಚನೆ ಅಂದ್ರೆ ಇಲ್ಲಿ Darshan ವಿಚಾರದಲ್ಲಿ ನಾವು ನೋಡೋದಾದ್ರೆ ಈ ತರ ಫೇಕ್ ಡಾಕ್ಯುಮೆಂಟ್ಸ್ ಕೆಲವೊಂದು, ಮತ್ತೆ ಫೋರ್ಜರಿ ಸೈನ್ಗಳು, ಇಲ್ಲಿ ಹಣ ವಿಡ್ರಾ ಮಾಡಿಲ್ಲ, ಅಪ್ರೋಚ್ ಆಗಿರೋದು ಅಂತ ಅಷ್ಟೇ Aruna Kumari ಅವ್ರು ಹೇಳ್ತಿದ್ದಾರೆ.
ಹ್ಮ್
ಬಟ್ ನೀವೀಗ ಪ್ರಸ್ತಾಪ ಮಾಡ್ತಿದ್ರಲ್ಲ ನಿಮ್ ಫ್ರೆಂಡ್ ಅಂತ, ಅವ್ರ ವಿಚಾರದಲ್ಲಿ ಏನಾದ್ರೂ ಒಂದ್ ಹೆಜ್ಜೆ ಮುಂದೆ ಹೋಗಿ ಹಣ ಡ್ರಾ ಆಗಿರೋದು ಅಂತದ್ದೇನಾದ್ರೂ ವ್ಯವಹಾರಗಳು ನಡೆದಿದ್ಯಾ?
ಹ್ಮ್ ಹ್ಮ್
ಹಣ ಹಣಕಾಸಿನ ಎಲ್ಲ ಆಗಿದೆ.
ಎಲ್ಲ ಆಗಿದೆ, ಎಲ್ಲ ಆಗಿದೆ, ಎಲ್ಲ ಆಗಿದೆ, ಆಗಿದೆ.
Okay, fine. ಅಂದ್ರೆ ಈ ಕೇಸ್ಗೂ ಆ ಕೇಸ್ಗೂ ತಾಳೆ ಹಾಕಿ ನೋಡಿದಾಗ ಬಹುಶಃ ಇದೇ ತರ ಇದಾಗಿರ್ಬೋದು, ಒಂದೇ ಸಿಮಿಲಾರಿಟಿ ಕಂಡು ಬರ್ತಿದ್ಯಾ?
ಬನ್ನಿ. ನೀವೇನ್ ಬೇಕಾ, ನೀವ್ ಏನೇನು ಊಹೆ ಮಾಡ್ಕೊಂಬಿಡಿ, ಈಗ ಐದು ಗಂಟೆಗೆ ಹೇಳ್ತಾರೆ ಅವರು. ಬನ್ನಿ. Thank you, thank you.
ಹಾ ಹಾ ಅಲ್ಲ, ಈ ಟೈಮಲ್ಲಿ ಬಂದಿದೆಯಲ್ಲ, ನಾ ಅದಕ್ಕೆ ಸಿಮಿಲಾರಿಟೀಸ್ ಬಗ್ಗೆ ಕೇಳ್ತಿರೋದು.
ಅದೇ ಈ ಟೈಮಲ್ಲಿ ಈಗ umapathy ಅವರು, Darshan ಅವರು ಇಬ್ರು ನಂಗೆ ಬಹಳ ಆತ್ಮೀಯರೇ.
ಹಾ
ಅವ್ರ ವಿಷಯದಲ್ಲಿ ಹೀಗೆ ಒಂದು ಬಿರುಕಾಗಿದ್ದಕ್ಕೆ ಯೋಚನೆ ಮಾಡ್ತಾ ಇದ್ದೆ. ಅದೇ ಸಮಯಕ್ಕೆ ನಮ್ಮ ಸ್ನೇಹಿತರು ಬಂದು ವಿಚಾರ ಪ್ರಸ್ತಾಪ ಮಾಡಿದಾಗ ಇದಕ್ಕೊಂದು ಅಂತ್ಯ ಹಾಡಬೇಕು ಅಂತೇಳಿ ನಾನು ಅವರನ್ನ ಕರ್ಕೊಂಡ್ ಬಂದು ಇವ್ರ ಹತ್ರ ಮಾತಾಡಿಸಿ ಒಂದು ಇದನ್ ಮಾಡ್ಬೇಕು ಅಂತ ಅಷ್ಟೇ, ಮುಕ್ತಾಯ ಮಾಡ್ಬೇಕು ಅಂತ.
ಹ್ಮ್ ಹ್ಮ್ ಕರೆಕ್ಟ್. ಈಗ ಇನಿಷಿಯೇಟಿವ್ ತಗೊಂಡಿರೋದು ನೀವೊಂದು ಗುಡ್ ಕಾಸ್ಗೆ, ಅದನ್ನ ನಾವು ಅಪ್ರಿಷಿಯೇಟ್ ಮಾಡ್ತೀವಿ, ಇಲ್ಲ ಅಂತಲ್ಲ. ನಾನು ಕೇಳ್ತಿರೋದು Aruna ಕುಮಾರಿಗೆ ಏನಾದ್ರೂ ಲಿಂಕ್ ಇದೆಯಾ ಅಂತ ಈಗ ನೀವು ಪ್ರಸ್ತಾಪ ಮಾಡ್ತಿರೋ ಕೇಸ್.
ಹ್ಮ್ ಹ್ಮ್ ನೀವು ಅದನ್ನೆಲ್ಲ ಎಲ್ಲ ಇಲ್ಲೇ ಹೇಳ್ಬಿಟ್ರೆ ಉಳಿದವರೆಲ್ಲ ಫೋನ್ ಮಾಡ್ತಾನೆ ಇದ್ದಾರೆ, ದಯವಿಟ್ಟು ಬನ್ನಿ ಹೇಳ್ತೀನಿ.
ಹಾ ಹಾ.
ಸೊ ಚಿತ್ರ ಸಾಹಿತಿ Nagendra Prasad ಅವರು ಏನ್ ಮಾಹಿತಿಯನ್ನ ಹಂಚ್ಕೊಳ್ಳಲಿದ್ದಾರೆ ಅನ್ನುವಂಥದ್ದು ಸದ್ಯದ ಕುತೂಹಲ. ಸೊ ನೋಡ್ಬೇಕು ಅವರು ಪ್ರೆಸ್ ಮೀಟ್ ನಲ್ಲಿ ಏನ್ ಹೇಳ್ತಾರೆ. ಈಗ ಆಲ್ರೆಡಿ ವಂಚನೆಗೊಳಗಾದವರೇ ಸ್ವತಃ ಬರ್ತಾರೆ, ಅವರೇ ಬಂದು ಮಾತಾಡ್ತಾರೆ ಅಂತ ಹೇಳಿರೋದ್ರಿಂದಾಗಿ ಇದೀಗ ಎಲ್ಲಾ ಅನುಮಾನಗಳು Aruna Kumari ಸುತ್ತಲೇ ಸುತ್ತುತ್ತಾ ಇದೆ. ಯಾಕಂದ್ರೆ ಮೇನ್ ಆಗಿ ಇವರೇ ಹೋಗಿದ್ದು, ಆದ್ರೆ Aruna Kumari umapathy ಅವ್ರ ಮೇಲೆ ನೇರವಾದಂತಹ ಆರೋಪಗಳನ್ನ ಮಾಡ್ತಾ ಇದ್ರು. ಇನ್ನು umapathy ಅವರು ಕೂಡ ಚಾಲೆಂಜ್ ಮಾಡಿದ್ರು, ಇದನ್ನ ನಾನು ಸದ್ಯಕ್ಕೆ ಇಲ್ಲಿಗೆ ಬಿಡೋದಿಲ್ಲ ಅಂತ. ಮತ್ತೊಂದ್ ಕಡೆ Darshan ಅವರು ಹೌದು Aruna ಕುಮಾರಿಗೆ ಮುಂದೆ ಬಂದಿದ್ದು, ಹಾಗಾಗಿ ಒಬ್ಬ ಹೆಣ್ಣು ಮಗಳಾಗಿ ಈ ಈ ರೀತಿ ಇಷ್ಟೊಂದು ದೊಡ್ಡ ಮೊತ್ತದ ವಂಚನೆಗೆ ಈಕೆ ಯತ್ನಿಸಿದ್ದಾಳೆ ಅಂತಂದ್ರೆ ಯಾರೋ ಬಲವಾದಂಥವ್ರು, ಬಹಳ ಸ್ಟ್ರಾಂಗ್ ಆಗಿರೋರು ಆಕೆ ಹಿಂದೆ ಇದ್ದಾರೆ, ಅವರೇ ನಿಂತಿದ್ದನ್ನೆಲ್ಲ ಮಾಡಿಸ್ತಾ ಇದ್ದಾರೆ. ಹಾಗಾಗಿ ಆಕೆ ಹಿಂದೆ ಇರೋರು ಯಾರು ಅನ್ನೋದು ನನಗೆ ಗೊತ್ತಾಗ್ಬೇಕು. ಇದರಲ್ಲಿ umapathy ತಪ್ಪಿಲ್ಲ ಅಂತ ಕೂಡ Darshan ಅವ್ರು ಹೇಳಿದ್ರು. ಒಟ್ಟಾರೆ ಈ ಪ್ರಕರಣದಲ್ಲಿ ಇನ್ನು ಯಾರ್ಯಾರ ಹೆಸರು ಬೆಳಕಿಗೆ ಬರುತ್ತೆ, ಇದರಲ್ಲಿ ಯಾರ್ಯಾರಿದ್ದಾರೆ, ಸುದ್ದಿಗೋಷ್ಠಿ ನಂತರ ಇನ್ಯಾರ ಹೆಸರು ಬರುತ್ತೆ, ಇದೆಲ್ಲವೂ ಕೂಡ ಗೊತ್ತಾಗ್ಲಿದೆ.